ಯಾವ ಕಲಾವಿದರಾಗಿರ್ತಕ್ಕಂಥ, ಕಲಾಭಿಮಾನಿಗಳಾಗಿರ್ತಕ್ಕಂಥ, ಕಲಾ ರಸಿಕರಾಗಿರ್ತಕ್ಕಂಥವ್ರು, ರೋಹಿಣಿ ಅಕ್ಕನ ಅಭಿಮಾನಿ ಬಳಗದವರಾಗಿರ್ತಕ್ಕಂಥವ್ರು ಸಚಿನನ್ನ
ಯಾರಿಪ್ಪ? ಹೌದು, ಹಾ
ಸುನೀಲನ್ನ ತಿಗಡಿಯವರಾದ್ರೂ ಕೂಡ ಒಂದು ನೂರ ಒಂದು ರೂಪಾಯಿ ಕ್ಲಾಕ್ಣಿ ಕೊಟ್ಟಾರ.
ಹೌದು,
ಅವರೇ ಕೂಡ ರಾಮಲಿಂಗ, ಬೀರ್ಲಿಂಗ, ಮೋಕ್ಷಸಿದ್ಧ, ರೇವಣ ಸಿದ್ಧ, ಹಾಲು ಸಿದ್ಧ, ವಿಠ್ಠಲ ದೇವರ ಆಯುಷ್ಯ ಆರೋಗ್ಯ ಸೌಭಾಗ್ಯ ಕೊಟ್ಟು ಕಾಪಾಡ್ಲತ್ತ ನನ್ನ ಮೇಳವತ್ತಿಂದ ಬೇಡಿಕೊಳ್ಳುತ್ತಾ ಅವರ ಮಾಡಿರ್ತಕ್ಕಂಥ ಸನ್ಮಾನವನ್ನು ಭಕ್ತಿಪೂರ್ವಕವಾಗಿ ಸ್ವೀಕಾರ ಮಾಡುತ್ತಾ ಪ್ರಥಮದಲ್ಲಿ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಹಾ ಹಾ ಹೌದು, ಇರ್ಲಿಪ್ಪ. ಬಂದು ಹಾ ತರ್ಬ್ರಿಯಪ್ಪ ಉಂಟು ಗಾಡಿ. ಯಪ್ಪ ನಿಮ್ಮ ಸಂಬಂಧ ಅವನ ಕಾಲು ನೋಸತ್ತ ಉಂಟು ತಳ್ಕೊಂಡ್ರಿ ಅಪ್ಪ. ನನ್ನ ಚೀಯಣ ಬಳಗೊಂಡು ತಳ್ಕೊಂಡ್ರಿ ಅಪ್ಪ ಅಲ್ಲೇ.
ಹಾ
ಹಲೋ ರೀ, ತಳ್ಕೊಂಡ್ರಿ.
ಯಾಕದ ಕೇಳಿದ್ರೆ ಪ್ರಸವನ ಡೊಳ್ಳಿನ ಹಾಡ್ಕಿ ಯಾವತ್ತೂ ನಿಂತು ಕೇಳಬಾರ್ದತ್ತ, ಹಾವುಗಾರ ಆಟ ಯಾವತ್ತೂ ಕುಂತ ನೋಡಬಾರ್ದತ್ತ.
ಏನ್ರಿ ಅಪ್ಪ? ಹಾ ಹೌದು ಹೌದ್ರಿ ಅಪ್ಪ,
ಹಾವುಗಾರ ಆಟ ನೋಡೋದಿತ್ತಂದ್ರೆ ನಿಂತ ನೋಡ್ಬೇಕು, ಡೊಳ್ಳಿನ ಹಾಡ್ಕಿ ಕೇಳೋದಿತ್ತಂದ್ರೆ ಕುಂತ ಕೇಳಬೇಕು, ಹೌದಿಲ್ಲ?
ನಿಂತ ನೋಡ್ಬೇಕ. ಹೌದು ಹೌದು ನಾನು ಹುಡಿಯ. ಹಾ
ಅದಕ್ಕೆ ಪ್ರಥಮದಲ್ಲಿ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ವಿಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನು ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಹೌದು ಸಲ್ಲಿಸುತ್ತ ಯಾರಿಪ್ಪ? ಸಲ್ಲಿಸುತ್ತ ಯಾರಿಪ್ಪ ನನ್ನಪ್ಪ? ಹೌದು ಹೌದು, ಯಾರಿಪ್ಪ? ಸಲ್ಲಿಸುತ್ತ ಹಾ ಹಾ ಇವ್ರು ಯಾರಿಪ್ಪ? ಹೌದು ಬಂದು ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ ನನ್ನಪ್ಪ?
ಪರಮದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಇದೇ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದೊಳಗ ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ, ಟೋಟಲ್ ಇಪ್ಪತ್ನಾಲ್ಕು ವರ್ಷಗಳ ಕಾಲ ತಪಸ್ಸನ್ನು ಗೈದು ಸವಿಲಾರ್ದಂತಹ ಶಿಷ್ಯನ ಪಡೆದಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಹೌದು, ಹಾ ಹಾ ಹುಕ್ಕೇರಿ ತಾಲೂಕಿನ ಹೌದು ಹೌದು ಹಾ ಹಾ ಸಲ್ಲಿಸುತ್ತ ಇವ್ರ್ಯಾರಿಪ್ಪ ನನ್ನಪ್ಪ?
ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಸಿ ಬಂದು ಭಾರತ.
ಜನಸಿ ಬಂದು
ಬಾರಾಮತಿಗೆ ಬಂಟ ನೆನೆಸಿ, ಹುಲ ಜಂತಿಗೆ ಹುಲಿ ಎನಿಸಿ, ಕೆಟ್ಟ ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಲಸವನ್ನು ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರಿಂದ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಹುಲಜಂತೆಯ ಮಠದೊಳಗೆ ಇಂಪಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗೆ ಇಂಪಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ಆರಾಧ್ಯ ದೇವಿಯಾಗಿರ್ತಕ್ಕಂಥ ನನ್ನ ಮನೆ ತಾಯಿಯಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕು ಚಂಚಲಿಯ ಮಠದೊಳಗೆ ಎಂಬಾಗಿ ನೆಲೆಸಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಯಾವ ಬೆಳಗಾವ ಜಿಲ್ಲಾ ಬೈಲಹೊಂಗಲ ತಾಲೂಕಿನ ನೆಗನಿಹಾಳ ಗ್ರಾಮದೊಳಗ ಒಂದು ಇಂಪಾಗಿ ನೆಲೆಸಿರ್ತಕ್ಕಂಥ ಬಂದ ಭಕ್ತರ ಭವಬಂಧನವನ್ನು ಬಿಡಿಸಿ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟಿರ್ತಕ್ಕಂಥ ನನ್ನಪ್ಪ ವಿಠ್ಠಲ ದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತಿನ ದಿವಸ ವಿಠ್ಠಲ ದೇವರ ಜಾತ್ರೆ ಅಷ್ಟೇ ಆಗುದು ಬೇಡ ಪರಸುವನ್ನ ಬೆಳ್ಳ ಬೆಳತನಕ ಜಾಗರಣೆ ಆಗಬೇಕಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹುಲಿ ಎಣಿಸಿ, ಇಟ್ಟು ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಪ್ಪ? ಹಾ ಯಾರಿಪ್ಪ? ಸಲ್ಲಿಸುತ್ತ ಯಾರಿಪ್ಪ ನನ್ನವ? ಹೌದು. ಸಲ್ಲಿಸುತ್ತ ಯಾರಿಪ್ಪ ನನ್ನಪ್ಪ? ಹೌದು. ಬಿಡಿಸಿ ಸಲ್ಲಿಸುತ್ತ ಆಹಾ, ಏನ್ ಮಾಡ್ಯಾರಪ್ಪ? ಏನ್ ಮಾಡ್ಯಾರು? ಅವು ಯಾವ್ರಪ್ಪ? ಯಾವ ತಾಲೂಕ್, ಯಾವ ಡಿಸ್ಟಿಕ್, ಯಾವ ಊರು ಬಿಟ್ಟು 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 ಊರಿಗೆ ಬಂದ ಹಚ್ಕೊಳ್ಳ ಬಿಚ್ಚಿ ಬಿಚ್ಚಿ ಹೇಳ್ರಿಪ್ಪ.
ಹಿಂಗತಿ ಯಾವ ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕಿನ ಕರಿಯಮ್ಮ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಹಿರೇ ಶಲ್ಲಿಕೇರಿ ಗ್ರಾಮದಿಂದ ಹೆಣ್ಣು ಹೆಚ್ಚು ಮಾಡ್ಕೊಂಡು ಹೋಗಲಾಕ ಆಚೆ ಕಡೆ ನಾನು ಹ್ಯಾಂಡ್ತಿ ಬಂದು ಕೂತಾಳ.
ಹಾ ಹೌದು. ಹಾ ಹೌದ್ ಹೌದು ಹೌದಾ.
ಅವರ ಸಂಗಾಟ ಒಂದು ಚಿಕ್ಕ ಮ್ಯಾಳ ಕೊಡ್ಸ್ಯಾರ.
ಹಾ ಹಾ ಕೂಡ್ಸ್ಯಾರಪ್ಪ.
ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕು ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸುಲ್ತಾನಪುರ ಗ್ರಾಮದಿಂದ ನಾವಾದ್ರೂ ಕೂಡ ಇವತ್ತಿನ ದಿವಸ ಬಂದದ್ದಾಗ್ಯದ.
ಹೌದು. ಸಣ್ಣ ಮಜಲ್ ಬಂದತ್ರಿಯಪ್ಪ.
ಜ್ಞಾನಿಗಳ ಒಂದು ಮಾತು ಹೇಳ್ತಾರ, ಜಗತ್ತಿನೊಳಗೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ರು ಬಾಳಿಲ್ಲ, ಬಲವಿದ್ರು ಬಲವಿಲ್ಲ, ಸಾಹಿತ್ಯ ಸರ್ವರಿಗೆ ಒಲದಿಲ್ಲ ಸರ್ವಜ್ಞ ಅಂತ ಹೇಳ್ರು.
ಏನಂತ ಹೇಳ್ಯಾರಪ್ಪ? ಹೌದು. ಹಾ ಹಾ
ಜಗತ್ತಿನ್ಯಾಗ ಹದಿನೆಂಟು ಪುರಾಣ, ನಾಲ್ಕು ವೇದ, ಆರು ಶಾಸ್ತ್ರ, ನೂರ ಎಂಟು ಉಪನಿಷತ್ತು ಭೂಮಿ ಮೇಲೆ ಯಾರು ಓದಿಕೊಂಡವರಿಲ್ಲ, ಓದಿಕೊಂಡವ್ರು ಇದ್ರು ಭೂಮಿ ಮೇಲೆ ಇರ್ಲಾಕ ಜಾಗವಿಲ್ಲ ಅಂತ ಹೇಳ್ಯಾರ.
ಹೌದು. ಇಲ್ರಿ ಅಪ್ಪ. ಹೇಳ್ರಪ್ಪ ಮಹಾತ್ಮರ ಮಾತ.
ಸರಜೋಡಿ ಕಲಾವಂತರಂಗ ಹದಿನೆಂಟು ಪುರಾಣಗಳನ್ನ ಒಂದು ಸಾಲು ಬಿಡಲ್ದೆ, ಒಂದು ಅಕ್ಷರ ಬಿಡಲ್ದೆ, ಒಂದು ಫುಲ್ ಪಾಯಿಂಟ್ ಬಿಡಲ್ದೆ, ಒಂದು ಕಾಮ ಬಿಡಲ್ದೆ ಓದ್ಕೊಂಡವರು ನಾವೇನು ಅಲ್ಲ, ಅಜ್ಞಾನಿ ಬಾಲಕರ ಸಂಘ.
ಹಾ ಒಂದು ಒತ್ತಕ್ಷರ ಬಿಡದ್ಲೆ ಹೌದು.
ಹಾಡವನ್ನ ಕೇಳಬೇಕಂತೇಳಿ ಬಹಳ ಆತುರತೆಯಿಂದ ಬಂದ ಕೂಡಿರ್ತಕ್ಕಂಥ ಎಲ್ಲ ನನ್ನ ತಾಯಿ ತಂದೆಗಾತು, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅಣ್ಣ ತಮ್ಮಂದಿರಿಗಾಯ್ತು,
ಹಾ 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 ನಾನು ಚಿಯ್ಯನ ಬಳಕು ಆತು.
ಪರ ಊರಿಂದ ಬಂದಿರತಕ್ಕಂಥ ಕಲಾಭಿಮಾನಿಗಳಿಗಾಯ್ತು, ಕಲಾ ರಸಿಕರಿಗಾಯ್ತು, ಕುಂತವ್ರಿಗಾಯ್ತು, ನಿಂತವ್ರಿಗೆ ಆಯ್ತು, ಮಕ್ಕೊಂಡವ್ರಿಗೆ ಆಯ್ತು, ಏನು ಮನೆಯಿಂದ ಗಾಳಿಗ ಹಾಡ್ಕಿ ಕೇಳಕ್ಕೆ ಬರೋವ್ರಿಗಾಯ್ತು, ಎಲ್ಲರಿಗೂ ಕೂಡ ಇವತ್ತಿನ ದಿವಸ ನನ್ನ ಪರವಾಗಿ, ನನ್ನ ಮ್ಯಾಣ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ.
ಹೌದ್ ಹೌದು. ಸಲ್ಲಿಸುತ್ತ
ಯಾಕಂತ ಕೇಳಿದ್ರೆ ಭಾಳಟ್ಟು ಹಾಡಿ ಭಾಳಟ್ಟು ಮಾತಾಡಿ ಹೇಳಿ ದೈವಿಕ ಅವಶ್ಯಕತೆ ಏನೂ ಇಲ್ಲ.
ವಾಚ್ಯ ಬೇಡಪ್ಪ.
ಹೌದಲ್ಲ?
ಹಾ.
ಯಾಕಂದ್ರ ಸಭಾ ಇವತ್ತಿನ ದಿವಸ ಬಹಳ ಚಂದ ಕುಡಿಯದ ಪರಸೋಣ.
ಬಾರಿ ಕುಡಿಯೈತಪ್ಪ.
ಹೌದಲ್ಲ?
ಹಾ.
ಅಷ್ಟೇ ಅವನ ಬಳಗದವರು ಕುಡ್ಯಾರ, ಅಟ್ಟೆ ಅಪ್ಪನ ಬಳಗದವರು ಕುಡ್ಯಾರ.
ಹೌದು.
ಇವತ್ತು ಹೆಣ್ಣು ಎದಕ್ ಅನ್ಬೇಕು, ಗಂಡ ಎದಕ್ ಅನ್ಬೇಕು?
ಹಾ.
ಗಂಡ ಎದರಾಗ ಹೆಚ್ಚ, ಹೆಂಡತಿ ಎದರಾಗ ಹೆಚ್ಚ,
ಮುದುಕಿ ಎದ್ರಾಗ ಹೆಚ್ಚ, ಮುದುಕಿ ಎದ್ರಾಗ ಹೆಚ್ಚ,
ಅಜ್ಜ ಎದರಾಗ ಹೆಚ್ಚ, ಆಯಿ ಎದರಾಗ ಹೆಚ್ಚ.
ಹಾ ಹಾ.
ಹೌದಲ್ಲ?
ಹೌದು.
ಏನ್ ಹಾಡ್ಕಿ ಮಾಡಕ್ ಹೆಚ್ಚೋ, ಏನ್ ರೊಟ್ಟಿ ಬಿಡ್ಯಾಕ ಹೆಚ್ಚೋ, ಏನ್ ಗಳೆ ಹೊಡ್ಯಾಕ ಹೆಚ್ಚೋ,
ಹೊಡಿ ಏನ್ ಪುಂಡಿ ಪಲ್ಯ ಮಾಡಕ್ ಹೆಚ್ಚು, ಹೌದ್.
ಏನ್ ಕುಸ್ತಿ ಹಿಡಿಯಾಕ ಹೆಚ್ಚೋ. ಹೌದಲ್ಲ?
ಹಾ.
ಒಟ್ಟ ಇವತ್ತು ಹೆಣ್ಣ ಗಂಡ ಅಂತಕ್ಕಂಥದ್ದು ಮೊಟ್ಟ ಮೊದಲು ಎಲ್ಲಿಂದ ಹುಟ್ಟಿ ಬಂತು?
ಹಾ.
ಮೊಟ್ಟ ಮೊದಲು ಗಂಡ ಹೆಂಡತಿ ಆದವ್ರು ಯಾರ?
ಹೌದ್.
ಮೊಟ್ಟ ಮೊದಲು ಗಂಡ ಹೆಂಡತಿ ಆಗ್ಬೇಕಾದ್ರೆ ಕಾರಣ ಏನಿತ್ತು?
ಹೌದು.
ಹೌದಲ್ಲ?
ಹಾ.
ಈ ಭೂಮಿ ಮ್ಯಾಲ ಪಂಚಭೂತ ಪಂಚ ತನ್ಮಾತ್ರಗಳ ಮೊಟ್ಟ ಮೊದಲೇನು ಹೆಣ್ಣಿಂದ ಹುಟ್ಟ್ಯಾವ, ಏನ ಗಂಡಿನಿಂದ ಹುಟ್ಟ್ಯಾವ?
ಹೌದ್. ಹಾ.
ಒಟ್ಟ ಇವತ್ತು ಅಪ್ಪನಿಂದನೂ ಎಲ್ಲ ಹುಟ್ಟ್ಯಾವತ್ತ ನಾವು ಹೇಳಕ್ ಬಂದೀವ.
ಹೌದು.
ಅಪ್ಪನಿಂದ ಹುಟ್ಟಿಲ್ಲ, ಎಲ್ಲ ಅವನಿಂದ ಹುಟ್ಟ್ಯಾವತ್ತ ನಮ್ಮ ಸರ್ಜೋಡಿ ಕಲಾವಂತರು ಹೇಳಕ್ ಬಂದಾರ.
ಬಂದಾರ್ಯಪ್ಪ.
ನೋಡೋನು ಏನ ಏನೋ ಹೊತ್ತು ಹೊಂಡು ತಕ ಮಾತಾಡೋದೈತಿ, ಏನೋ ಟೈಮ್ ಭಾಳ ಐತಿ ಪರಸೋಣ.
ನೋಡೋಣ ಏನೇನ್ ಹೇಳ್ತಾರ. ಏನ ಟೈಮ್ ಬಾಳ. ಹಾ.
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಎಲ್ಲಾರು ಸಭಾ ಶಾಂತ ರೀತಿಯಿಂದ ಕುಂತ ಕೇಳ್ರಪ್ಪ ಅಂತಂದ್ರ ಇವತ್ತಿನ ದಿವಸ ನಿಮಗೆ ಹ್ಯಾಂಗ ಬೇಕು ನೋಡು ಹಂಗ ಮನರಂಜನೆ ನಾವು ಕೊಡ್ತೀವಿ.
ಏನಪ್ಪ? ಹೌದು. ಹೌದು ಹೌದಪ್ಪ.
ನೀವು ಎಷ್ಟು ಗದ್ದಲ ಮಾಡ್ತೀರಿ ನೋಡು ಅಟ್ಟು ನಮಗೆ ಲಾಭ ಐತಿ.
ಲಾಭ ಐತಿ.
ಹೌದಲ್ಲ?
ನೀವು ಗಪ್ ಕೂತ್ರಿ ಹಾ.
ನಮಗ ಲುಕ್ಸಾನ್ ಐತಿ. ಹೌದಲ್ಲ?
ಹೌದು.
ಯಾಕದ ಕೇಳಿದ್ರ ಒಂದು ಸುಲ್ತಾನ್ಪುರದಿಂದ ಒಂದು ಹೋರಿ ತಂದೇರಿ, ಶಲ್ಲಿಕೇರಿದಿಂದ ಒಂದು ಆಕಳ ತಂದಿರಿ, ಎರಡು ತಂದಿರಿ ಅಂದ ಬಳಕ ಅವನ ಹೊಟ್ಟೆ ದವನ್ಯಾಗ ಕಂಬಕ್ಕೆ ಕಟ್ಟಬೇಡ್ರಿ.
ಏನಪ್ಪ? ಹೌದಾ? ಹೊಡಿಯೋ. ಹಾ. ಕಮ್ಮಗ ಎತ್ತತ್ತಿ ಒಟ್ಟ ಮೇವು ಹಾಕಿಸಿಂದ ಗಳೆ ಹೂಡ್ರಿ.
ಹೋರಿ ತಂದಿರಿ ಅಂದ ಬಳಕ ಅದಕ್ಕೆ ಏನ್ ಬೇಕು ಮುಸ್ರಿ ಈಗಾಗಲೇ ಹಾಕಿರಿ.
ಹಾ. ಹೌದು.
ಹಾಕಿರಿ ಅಂದ ಬಳಕ ನೇಗಿಲ ಹೊಡ್ರಿ, ರೆಂಟಿ ಹೊಡ್ರಿ, ಕುಂಟಿ ಹೊಡ್ಸ್ಕೊರಿ, ತೆರಿಬೆಂಡಿ ಹೊಡ್ಸ್ರಿ, ಎಲ್ಲದಕ್ಕೂ ಒಟ್ಟ ಸುಲ್ತಾನ್ಪುರ ಹೋರಿ ಸಜ್ಜಾಗಿ ಬಂದೈತಿ.
ಹಾ. ಹೌದಾ? ನಿನ್ ನೋಡಿ ಎಕ್ಸಾಮ್ ಬಂದಾಗ ಐದ್ ಲಕ್ಷ ಹೊಡೆದ ಬಹುಮಾನ.
ಹೌದ ಹೌದಿಲ್ಲ?
ಹೌದು. ಹೌದು.
ಇವತ್ತು ಆಕಳ ತಂದಿರ ಅಂದ ಬಳಕ ಹಂಗೆ ಕಟ್ಟಬೇಡ್ರಿ.
ಅವಕ್ಕೇನ್ ಮಾಡುದು?
ಅದಕ್ಕೆ ಒಂದು ಚರ್ಗಿ ತಗೊಂಡು ತಳಗ ಕುಂತ್ರ ಒಂದು ಲೀಟರ್ ಹಾಲು ಕೊಡ್ತೈತಿ.
ಹಾ. ಅದ್ ನಟ್ಟ ಇಡುವಲ್ಲ ಯಪ್ಪ.
ಹಾ.
ನಂದಿನಿ ಇದನ್ನ ತಂದಿಡ್ಬೇಕು ಅದಕ್ಕೆ ಮತ್ತ.
ಹೌದಲ್ಲ?
ನಂದಿನಿದ ಕಮ್ಮಗ ಇದನ್ನ ಮಸಾಲೆ ಅದಕ್ಕೆ ಹಾಕ್ತೈತಪ್ಪ.
ಹೌದಲ್ಲ?
ಹಾ.
ಅದಕ್ಕ ಆ ತಂದ್ರೆ ಅಂದ ಬಳಕ ಹಾಲು ತಗೊಂಡು ಕುಡಿದು ಪೈಲ್ವಾನರಾಗ್ರಿ, ಆರೋಗ್ಯವಂತರಾಗ್ರಿ.
ಹೌದ್.
ಕರೆ ಇವತ್ತು ಹಾಲು ಕುಡಿಯವ್ರ ಭಾಳ ಕಡಿಮೆ ಆಗ್ಯಾರ, ಹಾಲಕ್ಕೂ ಹಾಲು ಕುಡಿಯೋರು ಭಾಳ ಜನ ಹೆಚ್ಚಾಗ್ಯಾರ ಈಗ.
ಹಾ. ಹಾ ಹಾ. ಅವರ ಹೆಚ್ಚಾಗ್ಯಾರಿ.
ಹೌದಲ್ಲ?
ಹಾ.
ಇಲ್ಲೆಲ್ಲ ಅದೇ ಗ್ಯಾಂಗ್ ಕಾಣ್ತದ.
ಹಾಲು ಎಮ್ಗಳು ಹಾಲು ಎಟ್ಟೆಟ್ ಕುಡ್ದಾರ ನೋಡಿ, ಕೈ ಎತ್ರಿ.
ಹಾ, ಹೌದಲ್ಲ? ಅದಕ್ಕ ಭಾಳಟ್ಟ
ಇಲ್ಲ ತಳ ಇದೇ ಅವ ಇದೇ ಕುಣಿದಾಡ್ತಿದ್ ನಮ್ಮ ಕಾಕ ಒಬ್ಬ ಹಾಲು ಕುಡ್ದಾನ.
ಹಾ ಹೌದಲ್ಲ?
ಹೌದು.
ಅದಕ್ಕೆ ಭಾಳಟ್ಟು ಹಾಡೋದು ಬೇಡ, ಭಾಳಟ್ಟು ಮಾತಾಡೋದು ಬೇಡ.
ಬ್ಯಾಡಪ್ಪ.
ಯಾವ ನಮ್ಮ ಹಾಲು ಮತದೊಳಗ ಹುಟ್ಟಿ ಭೂಮಿ ಮ್ಯಾಲ ಉಸಿರು ಹೋದ್ರೂ ಕೂಡ ಹೆಸರು ಉಳಿಸಿರ್ತಕ್ಕಂಥ ಸಂಗೊಳ್ಳಿಯ ಬಂಟ ಎನಿಸಿಕೊಂಡಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಬಗ್ಗೆ ಯಾರು ನೋಡಿ ಸತ್ಯ ಸುಂದರ ಹಾಡಿ ಹುಡುಗಿಗೆ ಚಾನ್ಸ್ ಕೊಡುನು.
ಹಾ. ಹೌದು. ಹಾ ಹಾ. ಹೌದು.
ಮುಂದಿನ ಪಾಳೆ ಹುಡುಗಿ ಹೆಂಗ ಆಡ್ತಾಳೆ, ಹೆಂಗ ಮಾತಾಡ್ತಾಳೆ, ಹೆಂಗ ಜಿಗದಾಡ್ತಾಳೆ ಕಾದ ನೋಡಿ ಕುಸ್ತಿ ಹಿಡಿನು.
ಹೆಂಗ ಹೆಂಗ ಜಿಗಿದಾಡ್ತಾರ. ಹೌದಪ್ಪ. ಹಲೋ.
ಹಲೋ ಹಲೋ, ಯಾ ಪಿನಾಟ್ ಸೌಂಡ್ ಇಡು ಅಪ್ಪ.